ನಿ ಸ ರೆ ಮ ಗ ರೆ ಸ ನಿ ಸ ರೆ ಮ ಪ ನಿ ದ ಪ ಮ ಪ ನಿ ಸ ರೇ ನಮ್ಮ ಕರ್ನಾಟಕ ರಾಜ್ಯ. ನಿ ಸ ರೆ ಮ ಗ ರೆ ಸ ನಿ ಸ ರೆ ಮ ಪ ನಿ ದ ಪ ಮ ಪ ನಿ ಸ ರೇ ನಮ್ಮ.
ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ NKRTVKannada, AnuAnuvinaliKannadathana. ಇದು ನಿಮ್ಮೆಲ್ಲರ ನೆಚ್ಚಿನ ಕಾರ್ಯಕ್ರಮ ಡಾಕ್ಟರ್ ಸಿನಿಮಾ. ಡಾಕ್ಟರ್ ಸಿನಿಮಾ ಅಂದಮೇಲೆ ನಮ್ಮ ಜೊತೆ ಡಾಕ್ಟರ್ ಇರಲೇಬೇಕು. ಈಗ welcome ಮಾಡೋಣ ಕಾರ್ಯಕ್ರಮಕ್ಕೆ ಕನ್ನಡದ ಹಿರಿಯ ಸಿನಿಮಾ ಪತ್ರಕರ್ತರಾದ ಗಣೇಶ್ ಕಾಸರಗೋಡವ್ರನ್ನ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ sir.
ನಮಸ್ತೆ. Thank you, thank you, thank you.
ಹೇಗಿದ್ದೀರಾ ಸರ್?
First class ಆಗಿದೆ.
ಸರ್, ಇವತ್ತು ನೀವು ಡೈಸೆಕ್ಟ್ ಮಾಡಕ್ಕೆ ಹೊರಟಿರುವಂಥ ಸಿನಿಮಾ ಯಾವುದು?
Lockup death.
Lockup death.
Yes
ಈ ಸಿನಿಮಾ ರಿಲೀಸ್ ಆದ ವರ್ಷ 1994. ತಾರಾಗಣದಲ್ಲಿ ದೇವರಾಜ್, ಸಾಯಿಕುಮಾರ್, ಪ್ರಕಾಶ್ ರಾಜ್, ಶೋಭರಾಜ್, ನಿರೋಷ, ಸಿಲ್ಕ್ ಸ್ಮಿತಾ ಹಾಗೂ ಮುಂತಾದವರು. ಚಿತ್ರಕಥೆ ನಿರ್ದೇಶನ ಓಂ ಪ್ರಕಾಶ್ ರಾವ್. ಚಿತ್ರದ ನಿರ್ಮಾಪಕರು ಕೋಟಿ ರಾಮು. ಚಿತ್ರದ ಸಂಗೀತ ಹಂಸಲೇಖ, ಸಂಭಾಷಣೆ MS Ramesh. ಚಿತ್ರದ ಸಂಕಲನ ಜನಾರ್ದನ್ ಅವರು, ಸಾಹಸ ಥ್ರಿಲ್ಲರ್ ಮಂಜು ಅವರು. ಗಣೇಶ್ ಸರ್, ಎಲ್ಲ ಕರೆಕ್ಟಾಗಿತ್ತಲ್ವಾ
yes, yeah, first class ಆಗಿದೆ.
ಸರ್?
ಪಟ್ಟಿ ಪಟ್ಟಿ ಕೊಟ್ಟಿದ್ದು ಭಾರಿ ಚೆನ್ನಾಗಿದೆ. ಇನ್ನು ನಾವು ಅದನ್ನು ಡಿಸೆಕ್ಟ್ ಮಾಡ್ತಾ ಹೋಗ್ಬೇಕು ಒಂದು ಮರಿ ಒಂದು.
ಕರೆಕ್ಟ್ ಸರ್, ಹೌದು ಖಂಡಿತ ಸರ್. ಲಾಕಪ್ ಡೆತ್ ನಮ್ಮ ಕನ್ನಡದ ಕೋಟಿ ಬಜೆಟ್ನ ಸಿನಿಮಾ.
ಎಸ್ ಎಸ್.
ಸೊ ಈ ಸಿನಿಮಾ ಬಗ್ಗೆ ಹೇಳೋದಾದ್ರೆ ಲಾಕಪ್ ಡೆತ್.
ರಾಮು ರಾಮು ನೋಡಿ, ಎರಡೇ ಪದದ ಅಕ್ಷರ, ಎರಡೇ ಪದದ ಅಕ್ಷರ ಕನ್ನಡದಲ್ಲಿ ತುಂಬ ಜನ ಇದ್ದಾರೆ. ಅವರೆಲ್ಲ ಸೂಪರ್ ಹಿಟ್ ಆಗಿಬಿಡ್ತಾರೆ. ಯಶ್ ಈ ಥರ ಈ ಥರ ರಾಮು ಅವರಿಗೆ ಬೇರೆ ಅಡ್ರೆಸ್ಸೇ ಬೇಕಾಗಿಲ್ಲ, ಹೆಸರೇ ವಿಳಾಸವಾಗಿರೋದು ರಾಮು. ಅವರು ಫಸ್ಟ್ ನಾವೇ ಅವರಿಗೆ ಕೋಟಿ ರಾಮು ಅಂತ ಬಿಡ್ದಿರದೆ ನಾವೇ ಆ ಕಾಲದಲ್ಲಿ. ಲಾಕಪ್ ಡೆತ್ತಿಗೆ ಕೋಟಿ ಕೋಟಿ ಹಾಕಿದ್ರು, ಕೋಟಿ ಹಾಕಿದ್ರು, ಕೋಟಿ ಕೋಟಿಯಲ್ಲಿ ಇವಾಗ ನೂರಾರು ಕೋಟಿ ಹಾಕ್ಬೋದು. ಬಟ್ ಕೋಟಿ ರಾಮು ಅಂತೇಳಿ ಇರೋದು ಒಬ್ಬ ಕನ್ನಡದಲ್ಲಿ ಚಿತ್ರರಂಗದಲ್ಲಿ. 100% ಅದು ರಾಮುಗೆ ಹೋಗಬೇಕು. ರಾಮುದೇ ಒಂದು ಬೇರೆ ಒಂದು ಸ್ಟೋರಿ ಇದೆ, ಅದು ಸಿನಿಮಾ ಕಥೆ ಥರನೇ ಇದೆ. ಸಿನಿಮಾದ ಆಸೆಯಿಂದ ಸಿನಿಮಾ ಮಾಡುವ ಅಭಿರುಚಿ ಇಟ್ಕೊಂಡು ಬಂದ ವ್ಯಕ್ತಿ. ಅವರ ಊರು ಕೊಡಿಗೆಹಳ್ಳಿ ಅಂತೇಳಿ, ಕುಣಿಗಲ್ನ ಹತ್ರ. ಅವರು ಒಂದು ದಿವಸ ನನಗೆ ಅವ್ರನ್ನ ಭೇಟಿ ಆಗಬೇಕಾಗಿತ್ತು. ಇಂಟ್ರೆಸ್ಟಿಂಗ್ ಪರ್ಸನಾಲಿಟಿ ಅವರು, ಸೈಲೆಂಟ್, ಹೆಚ್ಚು ಮಾತುಕತೆ ಏನಿಲ್ಲ, ಎಲ್ಲ ಕೆಲಸನೇ ಮಾಡಿಬಿಡ್ತದೆ. ಸೊ ಒಂದು ಸಲ ಚೇಂಬರ್ ಇದೆಯಲ್ಲ, ನಮ್ಮ film chamber, Shivananda circle, ಅದರ ಹತ್ರ ಒಂದು ಅಪಾರ್ಟ್ಮೆಂಟ್ನಲ್ಲಿ ಇದ್ದರು ಅವರು.
Film chamber,
ಆಗ ಮದುವಾಗಿ ಮಕ್ಕಳು ಈಗ ಹೀರೋಯಿನ್ ಆಗಿದ್ದಾಳೆ, ಸಣ್ಣ ಮಗು ಆಗಿಲ್ಲ ಅವಳು,
ಹ್ಞೂ ಕರೆಕ್ಟು.
ಮಾಲಶ್ರೀ ಮಗಳು. ಆ ಮನೆಗೆ ಹೋಗಿದ್ದೆ ನಾನು, ಮಾತಾಡಬೇಕು ಅಂತೇಳೇ ಹೋದ್ದು. ರಾಮು ಹತ್ರ ಫೋನ್ ಮಾಡಿ, ರಾಮು ಅವರೇ ಮಾತಾಡಬೇಕು ಅಂತೇಳಿ. ಸೊ ಹೀಗೆ ಮಾತುಕತೆಗೆ ಕೂತ್ಕೊಂಡಿದ್ದೀವಿ. ಕೂತಾಗ ಫಸ್ಟ್ ಕೇಳಿದ ಪ್ರಶ್ನೆ, ಇರಿಟೇಟ್ ಮಾಡಬೇಕು ಅಂತಲೇ ಕೇಳಿದ್ದು, ನೀವು ಹೋಟೆಲ್ನಲ್ಲಿ ಸಪ್ಲೈಯರ್ ಆಗಿದ್ದಂತ ಹೌದಾ ಅಂತ ಕೇಳಿದೆ.
ಹೌದಾ ಸರ್?
ಏನಾಗಿರ್ಬೋದು? ನಾನು ರಾಮುವರ ಆ ಮುಖವನ್ನು ನೋಡಿದ ಅವತ್ತು ಮಾತ್ರ ಕಲರೇ ಚೇಂಜ್ ಆಗಿಬಿಡ್ತು ಮುಖ, ಭಾವ, ಕಣ್ಣಿನ ಎಕ್ಸ್ಪ್ರೆಷನ್, ಅದು ಇದೆಲ್ಲ ಎಲ್ಲ ಏನು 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 ಮಾಡ್ತಾರೆ ಅಂತ ಗೊತ್ತಾಗಲ್ಲ.
ಓ
ನನಗೆ ಅದೇ ಬೇಕಾಗಿತ್ತು, ಅದೇ ಎಕ್ಸ್ಪೆಕ್ಟ್ ಮಾಡಿದ್ದೆ, ಅದು ಆ ಎಕ್ಸ್ಪ್ರೆಷನ್ ನನಗೆ ಬಂತು.
ಸ್ನೇಹ ಅನ್ನೋ ಶುಭ್ರವಾದ ಕನ್ನಡಿಲಿ ದ್ರೋಹದ ಬಿಂಬ ಕಾಣಲ್ಲ ಅಂತ ನನಗೆ ಗೊತ್ತು ಕಣೋ.
ಏ, ನನ್ನೊಂದು ಮಾತು ನಡೆಸ್ಕೊತೀರಾ?
ಏನ್ ಹೇಳೋ?
ಮಗನಾಗಿ ನನ್ನ ತಾಯಿ ಋಣನ ಸ್ವಲ್ಪ ಮಾತ್ರ ತೀರಿಸಿದ್ದೀನಿ, ಅದನ್ನು ಪೂರ್ತಿ ಮಾಡೋ ಭಾರ ನಿಮ್ದು.
ಏಯ್.
ಇಲ್ಲ, ಯಾರು ಹೇಳಿದ್ರು ಗಣೇಶ್? ಇಲ್ಲ, ನನಗೆ ಗೊತ್ತಿರೋದು ನಾನು ಕೇಳಿದೆ, ಹೌದಾ ಅಲ್ವಾ ಅಷ್ಟೇ ಹೇಳಿ ಅಂತ. ಖಂಡಿತ ಅಲ್ಲ, ನಾನು ಯಾವ ಹೋಟೆಲ್ನ ಸಪ್ಲೈಯರ್ ಕೂಡ ಆಗಿರಲಿಲ್ಲ. ಆದರೆ ಗಾಲ್ಫ್ ಕ್ಲಬ್ ಇದೆಯಲ್ಲ, ಗಾಲ್ಫ್ ಕ್ಲಬ್ಬಿನ ಅಲ್ಲಿ ನಾನು ಸಪ್ಲೈಯರ್ ಆಗಿ ಕೆಲಸ ಮಾಡಿದ್ದು ನಿಜ ಅಂತ ಹೇಳಿದರು. ಗಾಲ್ಫ್ ಕ್ಲಬ್ ಅಲ್ಲಿ ಅನಿವಾರ್ಯವಾಗಿ ಬೇರೆ ದಾರಿ ಇರಲಿಲ್ಲ, ಬೆಂಗಳೂರಿಗೆ ಬಂದು ಸಂಪಾದನೆ ಇಲ್ಲ, ಇಂಥ ಸಂದರ್ಭದಲ್ಲಿ ಅನಿವಾರ್ಯವಾಗಿ ಗಾಲ್ಫ್ ಕ್ಲಬ್ನಲ್ಲಿ ಈ ಗುಂಡು ಹಾಕುವಂಥ ಸಪ್ಲೈಯರ್ ಕೆಲಸ ಮಾಡಿದ್ದು ನಿಜ ರಾಮು ಅವರು ಹೇಳಿದ್ದು. ಹೋಟೆಲ್ನಲ್ಲ, ಗಾಲ್ಫ್ ಕ್ಲಬ್ಬಲ್ಲಿ ಮಾಡ್ತಾಯಿದ್ದೆ ಅಂತ ಸ್ವಲ್ಪ ತಿದ್ದುಪಡಿ ಮಾಡಿಕೊಂಡ್ರು.
ಕರೆಕ್ಟ್. ಹ್ಞೂ
ಆಗ ಎಕ್ಸ್ಪ್ರೆಷನ್ ನಾರ್ಮಲಾಗಿ ಬಂತು ಇದು. ಸೊ ಆಮೇಲೆ ಅವರು ಸ್ಟೋರಿ ಹೇಳ್ತಾ ಹೋದರು. ಅವರು ಒಂದು ಅಮೌಂಟನ್ನು, ಅಮ್ಮ ಇಟ್ಟ ಅಮೌಂಟನ್ನು ಕದ್ದುಕೊಂಡು ಬಂದಿದ್ದೀನಿ ಬೆಂಗಳೂರಿಗೆ. ಅದೇನು ಸಣ್ಣ ಅಮೌಂಟ್, ಆ ಕಾಲದಲ್ಲಿ 50,000 ಕದ್ಕೊಂಡು ಬಂದಿದ್ದಾರೆ, 50,000 ಕದ್ಕೊಂಡು ಬಂದಿದ್ದಾರೆ.
50,000 ಕದ್ಕೊಂಬಂದಿದ್ದೆ.
ಅವ್ರು ಹೇಳಿದಿಗೆ ಅಮ್ಮ ಇಟ್ಟ ದುಡ್ಡನ್ನು ತೊಗೊಂಡು ಬಂದೆ ಅಂತ, ಕದ್ದು ಅಂತ ಹೇಳಿಲ್ಲ, ಬಟ್ ಅದು ಕದ್ಕೊಂಡೇ ಬಂದಿದ್ದು. ಅಂದರೆ ದುಡ್ಡು ಯಾಕೆ ಹೋಗ್ತದೆ ಬೆಂಗಳೂರಿಗೆ ಅಂತ, ದುಡ್ಡು ಸಮೇತ ಯಾಕೆ ಹೋಗ್ತಾನೆ ರಾಮು ಅಂತೇಳಿ ಅವ್ರಿಗೆ ಗೊತ್ತಿಲ್ಲ. ಹೇಳದೆ ಕೇಳದೆ ಜಾಗ ಖಾಲಿ ಮಾಡಿದ್ರು. ಇಲ್ಲಿ ಬಂದು PUC ಓದ್ತೀನಿ ಅಂತ ಅವ್ರ ಹತ್ರ ಹೇಳಿದ್ರು. ಅಷ್ಟೇ ಓದಬೇಕು, ನನಗೆ SSLC ಆಗಿರೋದು, PUC ಓದಲಿಕ್ಕೆ ಬೆಂಗಳೂರಿಗೆ ಹೋಗ್ತಿದ್ದೆ ಅಂತೇಳಿ. ಸೊ ಇಲ್ಲಿ ಬಂದು ಒಂದು ರಘು ಲಾಡ್ಜ್ ಮಲ್ಲೇಶ್ವರದಲ್ಲಿ, ಅಲ್ಲಿ ಸೆಟ್ಲಾದರು. ಅಲ್ಲಿ ಈಗ ಖ್ಯಾತಿ ಪಡೆದ ಓಂ ಪ್ರಕಾಶ್ ರಾವ್, MS Ramesh, Shivamani ಎಲ್ಲ ಒಂದೇ ರೂಮಲ್ಲಿದ್ದರು.
ಓ
ಒಂದೇ ರೂಮಲ್ಲಿ ರಾಮು, ಶಿವಮಣಿ, MS Ramesh, Om Prakash Rao ಜೀವನ ಮಾಡಿದ್ದು. ಅವರಿಗೆ ದುಡ್ಡಿಲ್ಲ, 3-4 ಜನರ ಕೈಲೂ ದುಡ್ಡು, ಇದು ಖರ್ಚಾಗೋಯ್ತು.
50,000 ಖರ್ಚಾಗೋಯ್ತು ಎಲ್ರಿಗೂ ಊಟ ತಿಂಡಿ ಅಂತೇಳಿ. ಕೊನೆಗೆ ಮಧ್ಯಾಹ್ನ ಒಂದು ಇಡ್ಲಿ ತಿನ್ನೋದು, ರಾತ್ರಿ ಹೊಟ್ಟೆ ತುಂಬ ನೀರು ಕುಡಿಯೋದು, ಮಲ್ಕೊಳ್ಳೋದು, ಸಿನಿಮಾ ನೋಡೋದು. ಸಿನಿಮಾ ನೋಡಿ ಬಂದು ರಾತ್ರಿ ಭಯಂಕರ ಚರ್ಚೆ, 4 ಜನನು ಸಿನಿಮಾದಾಗಿಲ್ವ ಲೈಫು. ಆ ರಘು ಲಾಡ್ಜ್, ಆ ಲಾಡ್ಜಿಗೆ ನಾವು ಹೋಗಿದ್ದೆ, ಸಣ್ಣ ಪುಟ್ಟ ರೂಮಲ್ಲ, ಅದು ಹೆಂಗೆ ಅಡ್ಜಸ್ಟ್ ಮಾಡಿ ಮಲ್ಕೊಳ್ತಾ ಇದ್ದಾರೋ ಗೊತ್ತಿಲ್ಲ.
ಹೌದು.
ಸೊ ಅದು ಜೀವನ ಆಗಿತ್ತು ಅವರಿಗೆ. ಅವರಲ್ಲಿ ಒಬ್ಬೊಬ್ಬರಿಗೆ ಒಂದೊಂದು ಕನಸು. ಓಂ ಪ್ರಕಾಶ್ ರಾವ್ ಡೈರೆಕ್ಟರ್ ಆಗಬೇಕು ಅಂತ, ಶಿವಮಣಿ ಡೈರೆಕ್ಟರ್ ಆಗಬೇಕು ಅಂತ, ಈ ಸಂಭಾಷಣೆಕಾರ ಇದು ಒರಿಜಿನಲ್ ಅವರು MS Ramesh ಸಂಭಾಷಣೆಕಾರ ಆಗಬೇಕು ಅಂತೇಳಿ ಅವರಿಗೆ ಆಸೆ ಇದ್ದಿದ್ದು. ರಾಮುಗೆ ಮಾತ್ರ ಪ್ರೊಡ್ಯೂಸರ್ ಆಗಬೇಕು ಅಂತ. ನನ್ನ ಮಗನ ಕೈಯಲ್ಲಿ ಕಾಸಿಲ್ಲ, ನೀನು ಪ್ರೊಡ್ಯೂಸರ್ ಆಗ್ತೀನಿ ಅಂತ ಹೇಳ್ತೀನಿ, ಜೀವನ ಮಾಡೋರು ಪ್ರೊಡ್ಯೂಸರ್ ಆಗ್ತೀನಿ ಅಂತೇಳಿ ಹೇಳ್ತಾ ಇದೆಯಲ್ಲ, ಏನಿದು ಸಾಧ್ಯನೇ ಇದು ಅಂತೇಳಿ ಅವರು ನಗ್ತಾರೆ.
ಸಿಂಗಲ್ ಇಡ್ಲಿ ತಿನ್ಕೊಂಡು ಜೀವನ ಮಾಡ್ತಿದ್ವಿ.
ಬಟ್ ಇವ್ರದ್ದು ಕನಸದು ಪ್ರೊಡ್ಯೂಸರ್ ಆಗಬೇಕು ಹೇಳಿ. ಯಾಕಂದರೆ ಪ್ರೊಡ್ಯೂಸರ ಕೈಯಲ್ಲಿ ಎಲ್ಲನೂ ಇರ್ತದೆ, ನಮಗೆ ಬೇಕಾದ ಸಿನಿಮಾ ಮಾಡಿಸ್ಬೋದು ಒಬ್ಬ ಡೈರೆಕ್ಟರ್ಗೆ ಅಂತೇಳಿ.
ನಿಜ.
ಕಾಲ ಹೇಗೆ ಬದಲಾಯಿತು ನೋಡಿ. ಅದೇ ಓಂ ಪ್ರಕಾಶ್ ರಾವ್, ಅದೇ MS Ramesh ಹಾಕ್ಕೊಂಡು ಒಂದು ಸಿನಿಮಾ ಮಾಡಿದರು, ಲಾಕಪ್ ಡೆತ್.
Lock up death sir, ಒಂದು ಟೈಮಲ್ಲಿ
ನೀವೇ ನನ್ನ ಮೇಲೆ ಕೋಪ ಮಾಡ್ಕೊಂಡ್ರೆ ಹ್ಯಾಗ್ರೋ?
ಏಯ್, ನಾನು ನಿನ್ನ ಯಶಸ್ಸನ್ನ ಬಯಸೋ ಅನ್ಕೊಣೋ.
ಈಗ ಕೋಟಿ ರಾಮು ಅಂತ ಏನು ಕರಿತೀವಿ, ಅವರು ಒಂದು ಟೈಮಲ್ಲಿ ಈ ರೀತಿ ಸ್ಟ್ರಗಲ್ ಪಡ್ತಿದ್ರು, ಕಷ್ಟ ಪಡ್ತಿದ್ರು ಅಂತ ಕೇಳೋದೇ ಒಂದು ಇಂಟ್ರೆಸ್ಟಿಂಗ್ ಅನ್ಸುತ್ತೆ ಸ್ಟೋರಿ ಸರ್.
ಹ್ಞೂ ಹ್ಞೂ ಹೌದು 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 ಹೌದು.
ಎಸ್ಪೆಷಲಿ ಈಗ ಬ್ರೀಫಾಗಿ ಹೇಳಿದ್ರಿ ಕೋಟಿ ರಾಮು ಅವ್ರ ಬಗ್ಗೆ. ಓಂ ಪ್ರಕಾಶ್ ರಾವ್ ಅವರು ಅವರ ಎರಡನೇ ಸಿನಿಮಾ ಅಂದ್ಕೊಳ್ತೀನಿ.
ಹ್ಞೂ ಹ್ಞೂ
ಅವರ ಎರಡೂ ಸಿನಿಮಾಗಳು, ಮೊದಲನೇ ಸಿನಿಮಾ ಪಾಳೆಗಾರ, ಎರಡನೇ ಸಿನಿಮಾ ಲಾಕಪ್ ಡೆತ್, ಎರಡೂ ಒಂದೇ ವರ್ಷ ತೆರೆ ಕಂಡಿದೆ.
ಹ್ಞೂ ಹ್ಞೂ
ಸೊ ಓಂ ಪ್ರಕಾಶ್ ರಾವ್ ಅವ್ರ ಬಗ್ಗೆ ಹೇಳೋದಾದ್ರೆ,
ಓಂ ಪ್ರಕಾಶ್ ರಾವ್ ನಾನು ಹುಚ್ಚ ಅಂದರೆ ಕರೆದವರು. ಹುಚ್ಚ ಸರಿ ಸರಿ ಮಾತಾಡೋದಿಲ್ಲ, ಈ ತಲೆ ಕೆರೀತಾರೆ, ಇದು ಮಾಡ್ತಾರೆ, ಅದೇ ಅಣ್ಣ ಅಣ್ಣ ಏನೇನು ಮಾತಾಡೋದು, ಏನು ಬೇಕಾದ್ರೆ ಪ್ರಶ್ನೆ ಕೇಳ್ಬೋದು ಅಂತ, ಅದಕ್ಕೆ ತಕ್ಕ ಉತ್ತರ ಇರ್ತದೆ. ಉತ್ತರದ ದಾಟಿ ಮಾತ್ರ ಎಲ್ಲೆಲ್ಲೋ ಹೋಗಿರ್ತದೆ. ಓಂ ಪ್ರಕಾಶ್ ಅಂತ ಹೇಳಿದ್ರು ನನಗೆ ಖುಷಿ. ಯಾಕಂದರೆ ಆ ಕಾಲದಲ್ಲಿ NS Rao ಅವರ ಫಾದರ್ ಹಾಸ್ಯ ನಟ, ಉಮಾಶ್ರೀ NS Rao ಅಂದರೆ ಆ ಪೇರ್ ಸೂಪರ್ ಹಿಟ್ ಆದ ಪೇರ್.
ಹೌದು ಹೌದು,
ಯಾವುದೇ ಇರಲಿ, ಅಶ್ಲೀಲ ಸಂಭಾಷಣೆ ಇರಲಿ, ಡಬಲ್ ಮೀನಿಂಗ್ ಏನು ಅದೆಲ್ಲ ಪ್ರಶ್ನೆ ಬೇಡ, ಅದೆಲ್ಲ ಬದುಕಿಗಾಗಿ ಮಾಡಿರೋದು ಅವರು.
ನಿಜ ನಿಜ,
ಈತ ಡೈರೆಕ್ಟರಾಗಿ ಮಾಡಿರೋ ಸಿನಿಮಾ ಇದು. ಓಂ ಪ್ರಕಾಶ್ ರಾವ್ AK-47 Om Prakash Rao ಬೇರೆ ಬೇರೆ ರೀತಿಯಲ್ಲಿ ಬೆಳೆದ್ಬಿಟ್ರು.
ಹೌದು
ಒಂದು ಈಗ ಸ್ಟ್ಯಾಗ್ನೆಂಟ್ ಆಗಿಬಿಟ್ಟಿದ್ದಾರೆ, ಆಗಲ್ಲ. ಅದು ಯಾರೇ ಆದರೂ ಅಷ್ಟೇ, ಒಂದು ಸೂಪರ್ ಹಿಟ್ಟು ಒಂದಷ್ಟು ಫಿಲ್ಮು ಕೊಟ್ಟ ಮೇಲೆ ಇದ್ದಕ್ಕಿದ್ದಾಗೆ ನಿಂತ ನೀರಾಗಿಬಿಡ್ತಾರೆ. ಓಂ ಪ್ರಕಾಶ್ ರಾವ್ ಆ ಸ್ಥಿತಿಯಲ್ಲಿದ್ದಾರೆ. ಬಟ್ ಆಗ ಈ ಲಾಕಪ್ ಡೆತ್ ಮಾಡುವಾಗ ಅವರಿಗೆ ಒಂದೇ ಒಂದು ಕನಸಿತ್ತು, ಅದನ್ನು ಯಾವುದೇ ಕಾರಣಕ್ಕೂ ದೊಡ್ಡ ಹಿಟ್ಟು ಕೊಡಬೇಕು ಅಂತ. ಅದಕ್ಕೆ ತಕ್ಕ ಹಾಗೆ ಪ್ರೊಡ್ಯೂಸರ್ ಸಿಕ್ಕಿದ್ರು ಅವರಿಗೆ,
ನಿಜ.
ರಾಮು.
ಅದು ತುಂಬ ಹತ್ರದಿಂದ ಬಂದಂಥ ವ್ಯಕ್ತಿ.
ಅದು ಆತ್ಮೀಯ ಗೆಳೆಯ ಬೇರೆ. ಸೊ ಅದರ ಶೂಟಿಂಗ್ ಟೈಮ್ನಲ್ಲಿ ನಡೆದ ಘಟನೆ ಇದೆಯಲ್ಲ, ಅದು ಮಾತ್ರ ಮರೆಯುವಂಥದ್ದು. ನಾನು ಇವತ್ತಿಗೂ ಒಂದು ಬೆಚ್ಚಿ ಬೀಳುವಂಥ ಸಂದರ್ಭ.
ಪ ನಿ ಸ ನಿ ಸ ರೆ ಪ ಪ ನಿ ದ ಪ ಮ ಪ ನಿ ಸ
Ganesh sir, lockup death ಅಂದಾಕ್ಷಣ ನಮಗೆ ನೆನಪಾಗೋದು ಒಂದು ಸ್ಟಂಟ್ಸ್, ಸಾಹಸ.
S,
ಈ ಸಿನಿಮಾ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಸಾಹಸಕ್ಕೆ ಒಂದು ಹೊಸ ಆಯಾಮ ತಂದುಕೊಡ್ತು ಅಂದರೆ ತಪ್ಪಾಗಲ್ಲ ಅಂದ್ಕೊಂಡಿದ್ದೀನಿ.
ಖಂಡಿತ.
ಇದಕ್ಕೆಲ್ಲ ಕಾರಣ ಥ್ರಿಲ್ಲರ್ ಮಂಜು ಅವರು. ಸರ್, ಈ ಸಿನಿಮಾದ ಸಾಹಸದ ಬಗ್ಗೆ ನಿಮ್ಮ ಮಾತುಗಳಲ್ಲಿ.
ಅವತ್ತು 1994 ಫೆಬ್ರವರಿ ಮಂತಿನ ಲಾಸ್ಟ್ ದಿನ, ಅಂದರೆ ಲಾಸ್ಟ್ ವೀಕ್, ಅಪಘಾತ ಏನಾಗುತ್ತೋ ಅದರ ಸೀಕ್ವೆನ್ಸನ್ನು ಶೂಟ್ ಮಾಡಬೇಕಾದ ದಿವಸ ಅದು ಪರ್ಟಿಕ್ಯುಲರಾಗಿ. ಅವರು ದೇವರಾಜ್ ಜೈಲಿಂದ ತಪ್ಪಿಸ್ಕೊಂಡು ಈ ಪೊಲೀಸರು ಇವರೆಲ್ಲ ಬರ್ತಾಯಿರೋ ಬೈಕ್ನಲ್ಲಿ ಬರ್ತಾ ಇರೋ ಸೀಕ್ವೆನ್ಸ್ ಅದು. ಬರ್ತಾ ಇರುವಾಗ ಒಂದು ಡಬಲ್ ಡೆಕ್ಕರ್ ಬಸ್ ಅಡ್ಡ ಬಂದುಬಿಡ್ತದೆ. ಸೊ ಆ ಅಡ್ಡ ಬಂದಾಗ ಏನು ಮಾಡಬೇಕು ಅಂತೇಳಿ ಅಲ್ಲಿ ಸಬ್ಜೆಕ್ಟ್ ಹೇಗೆ ಅದನ್ನು ಪಾಸ್ ಮಾಡಿ ಹೋಗಬೇಕು ಅಂತ. ಈ ಕಡೆ ಮಣಿಕ್ಷಾ ಮೈದಾನ, ಆ ಕಡೆಯಿಂದ ಬೈಕ್ ಬರುತ್ತೆ ಫಾಸ್ಟಾಗಿ. ಬರುವಾಗ ಥ್ರಿಲ್ಲರ್ ಮಂಜು ಹೇಳಿರ್ತಾರೆ ಅವರಿಗೆ. ಆಗ ಆ್ಯಕ್ಚುಲಿ ಅದು ಜಾಲಿ ಬಾಸ್ಟಿನ್ ಮಾಡಬೇಕಾದ ಸಾಹಸ ಅದು. ಜಾಲಿ ಬಾಸ್ಟಿನ್ ಅಂತ ಇದ್ದಾರೆ, ಈ ಕಾರು ಉಲ್ಟಾ ಬರ್ತಾ ಬಿದ್ದು ಇದೆಲ್ಲ ಮಾಡ್ತಾರಲ್ಲ, ಅದನ್ನೆಲ್ಲ ಫೈಟ್ ಡೈರೆಕ್ಟ್ ಮಾಡ್ತಾ ಇರೋದು ಆ ಕಾಲದಲ್ಲಿ ಮಾಡ್ತಾಯಿದ್ರು.
ಹೌದು,
ಅವರು ಆಗಬೇಕಿತ್ತು, ಅವ್ರದ್ದು ಬರಲಿಲ್ಲ. Thriller Manju fight master thriller Manju ಸಿನಿಮಾಕ್ಕೆ ಎಸ್ಪೆಷಲಿ ಇದನ್ನು ಅವರು ಹ್ಯಾಂಡಲ್ ಮಾಡಬೇಕಾಗಿತ್ತು.
ಈ ಕೆಲವೊಂದು ಆ್ಯಕ್ಷನ್ ಸೀಕ್ವೆನ್ಸ್ ಏನೇನಿದೆ ಅದಕ್ಕೆ ಅವರು ಎಕ್ಸ್ಪರ್ಟ್ಸ್ ಅಂತ ಇರ್ತಾರಲ್ಲ.
ಹೌದೌದು ಹೌದು, ಅವರು ಜಾಲಿ ಬಾಸ್ಟಿನ್ ಅವರು ಬರಲಿಲ್ಲ ಅಂತೇಳಿ ಇವರೇ ಮಾಡಲಿಕ್ಕೆ ಕೊಟ್ಟರು.
ಹಾಂ,
ಒಂದು ಇಂಥ ಒಂದು ಜಾಗ ಅಂದರೆ ಅಲ್ಲಿ ಬಸ್ ಇದೆ, ಈ ಜಾಗದಲ್ಲಿ ಇಲ್ಲಿ ಬರಬೇಕು. ಅವರು ಹೇಳಿದ್ದಾರೆ ಮೊದಲೇ, ಬೈಕ್ ಎಷ್ಟು ಕಿಲೋಮೀಟ್ರ್ ಸ್ಪೀಡ್ನಲ್ಲಿ ಇರಬೇಕು, ಸ್ಪೀಡ್ ಎಷ್ಟು ಕಿಲೋಮೀಟ್ರ್ನಲ್ಲಿ ಇರಬೇಕು ಅಂತೇಳಿ. 40 ಕಿಲೋಮೀಟರ್ ಸ್ಪೀಡ್ನಲ್ಲಿ ಇರಬೇಕು.
ಓಕೆ,
ಆ ಸ್ಪೀಡ್ನಲ್ಲಿ ಹೋದರೆ ಮಾತ್ರ. ಅಲ್ಲಿ 1,000 ಡಬ್ಬ ಇಟ್ಟಿದ್ದಾರೆ. ಡಬ್ಬ ಅಂದರೆ ಇದ್ರದ್ದು ಕಾರ್ಡ್ಬೋರ್ಡ್ ಡಬ್ಬ, ಖಾಲಿ ಇರುವಂಥದ್ದು.
ಹೌದು. ಹ್ಞೂ,
ಬಿದ್ದರೆ ಅಲ್ಲಿಗೆ ಬೀಳುತ್ತಂತೆ, ಕರೆಕ್ಟಾಗಿ ಬೀಳುತ್ತೆ. ಅವ್ರ ಲೆಕ್ಕಾಚಾರ ಪ್ರಕಾರ, ಥ್ರಿಲ್ಲರ್ ಮಂಜು ಲೆಕ್ಕಾಚಾರ ಪ್ರಕಾರ ಪಕ್ಕ 40 ಕಿಲೋಮೀಟರ್ಸ್ ಸ್ಪೀಡಿನಲ್ಲಿ ಬಂದು ಬಸ್ಸನ್ನು ದಾಟಿ ಹಾಗೇ ಜಂಪ್ ಅದರೊಳಗೆ ಬೀಳ್ತದೆ, ಏಟಾಗಲ್ಲ, ಏನೂ ಆಗಲ್ಲ. ಬಟ್ ಅಲ್ಲಿ 5,000 ಜನ ಸೇರಿದ್ದಾರೆ.
MG ರೋಡಲ್ಲಿ
MG road ಬೇರೆ ಜನ ಸೇರಿಬಿಟ್ಟಿದ್ದಾರೆ. ಇವ್ರಿಗೆ ಏನು ಅನಿಸ್ತೋ ಗೊತ್ತಿಲ್ಲ, ಈ ಶಿವು ಮತ್ತು ಇನ್ನೊಬ್ಬ ರವಿ ಅಂತ.
ಆ ಸ್ಟಂಟ್ ಮ್ಯಾನ್ ಯಾರಿದ್ರು ಅವರು
ಹೌದೌದು, ಅವ್ರು ಯಾರು ಬೈಕ್ನಲ್ಲಿ ಇದು ಮಾಡ್ತಾರೋ ಅವ್ರಿಗೆ ಇದನ್ನೆಲ್ಲ ನೋಡಿದಾಗ ಆ ಜೋಶ್ ಬಂದ್ಬಿಡ್ತು. ಏನು ಮಾಡಬೇಕು ಅಂತ ಗೊತ್ತಾಗಿಲ್ಲ. ಏನು ಮಾಡೋದು, ಅವರ ಎದುರು ಸಾಹಸ ಪ್ರದರ್ಶಿಸಬೇಕು ಅಂದರೆ 80 ಕಿಲೋಮೀಟರ್ ಸ್ಪೀಡಿಗೆ ಹೋದರು.
1 to ಡಬಲಲ್ಲಿ ಸ್ಪೀಡಲ್ಲಿ ಬಂದರು.
ಡಬಲಲ್ಲಿ ಹೋಯಿತು. ಸ್ಪೀಡಲ್ಲಿ ಹೋಗಿದ್ರಲ್ಲಿ ಆ ಬಾಕ್ಸ್ ಇದೆಯಲ್ಲ, ಇವರಿಗೆ ರಕ್ಷಣೆಗೆ ಹಾಕಿದ್ದ ಬಾಕ್ಸ್, ಅದನ್ನು ದಾಟಿ ನೆಲಕ್ಕೆ ಬಿದ್ದುಬಿಟ್ರು ಆ ಕಡೆ.
ಓ
ಅದರಲ್ಲಿ ಒಬ್ಬನ ಕಾಲು ಮುರಿಯಿತು, ಇನ್ನೊಬ್ಬನ ಮೂಗಿಗೆ ಏಟಾಯಿತು, ಸಾಯಲಿಲ್ಲ. ಬಟ್ ಪ್ರಚಾರಕ್ಕೆ ಬಂದಿದ್ದು ಸತ್ತೋಗಿದ್ದಾರೆ ಅಂತೇಳಿ, ಅದಾಗಿಲ್ಲ. ಇಬ್ಬರು ಈಗಲೂ ಇದ್ದಾರೆ. ರವಿಯನ್ನು ನಾನು ಇತ್ತೀಚೆಗೆ ನೋಡಿದೆ, ಭೇಟಿಯಾಗಿದ್ದೆ. ಫ್ಯಾಮಿಲಿ ಮ್ಯಾನ್, ದುಡ್ಡು ಬೇಕು ಅವರಿಗೀಗ, ಇದ್ದರೂ ಕೂಡ ಬದುಕಿದ್ದಾರೆ. ತುಂಬ ರಿಪೋರ್ಟ್ನಲ್ಲಿ ಬಂದಿರೋದು ಸತ್ತೋಗಿದ್ದಾರೆ, ಡೆತ್ ಆಗಿದೆ ಅಂತೇಳಿ.
ಹೌದು ಹೌದು,
ಸೊ ಇದಕ್ಕೆ ಥ್ರಿಲ್ಲರ್ ಮಂಜು ಹೇಳೋದು ಅದನ್ನೇ, ಇದು ಏನು ಸಾಯಿಲ್ಲ, ಅದೊಂದು ಎಡವಟ್ಟಾಗೋಯ್ತು. ಬಟ್ ಅವ್ರು ಏನು ಮಾಡಿದ್ದಾರೆ ಅಂದರೆ, ಸಿನಿಮಾಕ್ಕೆ ಅದು ದೊಡ್ಡ ಪ್ರಚಾರ ಆಯಿತು. ಅದು ದೊಡ್ಡ ಪ್ರಚಾರ ಅಂದರೆ ಸಿನಿಮಾಕ್ಕೆ ಬೇರೆ ಪ್ರಚಾರನೇ ಬೇಕಾಗಿರಲಿಲ್ಲ. ಈ ಬೈಕ್ ಬಿದ್ದು ಅದರಲ್ಲಿ ಅವರು ಸಾವು ಬದುಕಿನ ನಡುವೆ ಬಿದ್ದರಲ್ಲ, ಅದು ಬಾಕ್ಸ್ನ ಆಚೆ ಬಿದ್ದರಲ್ಲ, ಅದೇ ದೊಡ್ಡ ಸುದ್ದಿ ಆಯಿತು. ಫೋಟೋ ಸಮೇತ ಹಾಕಿದ್ದೇ ಹಾಕಿದ್ದು, ಫೋಟೋ ಸಮೇತ ಹಾಕಿದ್ದು ಪೇಪರ್ಗಳು ಮಾತ್ರ ಮೀಡಿಯಾದಲ್ಲಿ. ಆದರೆ ಅವರು ಏನು ಮಾಡಿದ್ರಂದರೆ, ಒಂದು ಸಿನಿಮಾಕ್ಕೆ ಈ ಭಾಗದಲ್ಲಿ ಅಪಘಾತವಾಯಿತು ಅಂತ ಒಂದು ಏನೋ ಆ ಥರ ಅರ್ಥ ಬರುವಂಥ ಟೈಟ್ಲ್ ಹಾಕಿದ್ದು, ಸಿನಿಮಾ ಫ್ರೀಸ್ ಮಾಡಿ.
ಕರೆಕ್ಟ್ ಸರ್, ನಿಜ. ನಾನು ಇದ್ರ ಬಗ್ಗೆನೇ ಕೇಳಬೇಕು ಅಂದ್ಕೊಂಡಿದ್ದೆ. ತುಂಬ ಕಡೆ ಅವರು ತೀರ್ಕೊಂಡ್ರು, ಆ ಸಾಹಸ ಪ್ರದರ್ಶನ ಮಾಡ್ಬೇಕಾದ್ರೆ ತೀರ್ಕೊಂಡ್ರು ಅಂತ ನ್ಯೂಸ್ ಇತ್ತು. ಏನಂತಂದ್ರೆ ನೀವು ಹೇಳ್ದಂಗೆ ಪ್ರಚಾರಕ್ಕೋಸ್ಕರ ಇದು ಪ್ಲಸ್ ಪಾಯಿಂಟ್ ಆಗಿ ವರ್ಕ್ ಆಯಿತು ಸಿನಿಮಾಗೆ. ಹಾಗೇನೆ ಇದೇ ರೀತಿಯಲ್ಲಿ ಇನ್ನೊಂದು ಸಿನಿಮಾ ಇದೆ, ಅಮಿತಾಬ್ ಬಚ್ಚನ್ ಅವರ ಕೂಲಿ ಅನ್ನೋ ಸಿನಿಮಾ. ಅದರಲ್ಲಿ ಕೂಡ ಒಂದು ಫ್ರೇಮಲ್ಲಿ ಫ್ರೀಸ್ ಆಗುತ್ತೆ, ಫ್ರೀಸ್ ಆಗ್ಬಿಟ್ಟು ತೋರಿಸ್ತಾರೆ ಅಮಿತಾಬ್ ಬಚ್ಚನ್ ಅವ್ರಿಗೆ ಈ ರೀತಿಯಲ್ಲಿ.
ಎಸ್ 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 ಎಸ್
ಬಟ್ ಕೋಇನ್ಸಿಡೆನ್ಸ್ ಏನಂತಂದ್ರೆ ಈ ಎರಡೂ ಸಿನಿಮಾ, ಈ ಎರಡೂ ಇನ್ಸಿಡೆಂಟ್ ಆಗಿದ್ದು ನಮ್ಮ ಬೆಂಗಳೂರಲ್ಲಿ ಅಂತ.
ಹೌದೌದು. ಅದು ಆಗ ಆ ಕೂಲಿ ಯಾವುದು ಶೂಟಿಂಗ್ ನಡೀತಾ ಇರುವಾಗ ಆ ಆಕ್ಸಿಡೆಂಟ್ ಅಂದರೆ ಗುದ್ದಿದ್ದು, ಹೊಟ್ಟೆಗೆ ಗುದ್ದಿರೋದು, ಅದು ಕರಳಿಗೆ ಏಟಾಗಿರೋದು, ಇದು ಫ್ಲೈಟಲ್ಲಿ ಬಾಂಬೆಗೆ ಕಳಿಸಿರೋದು, ಇದೆಲ್ಲ ನಮಗೆ ಸುದ್ದಿ ಬರ್ತಾಯಿತ್ತು. ನಾನಾಗ ಚಿತ್ರದೀಪ ಅಂತ ಒಂದು ಸಿನಿಮಾ ಪತ್ರಿಕೆಯಲ್ಲಿದ್ದೆ. ಅದನ್ನು ಹೇಗೆ ಜನಕ್ಕೆ ಹೇಳೋದು, ಏನು ನಡೀತಾ, ಅದು ನಮಗೆ ಸಿಗಲ್ಲ ಈಗ ನನಗೆ ಆ ಕಾಲದಲ್ಲಿ ಸಿಗ್ತಾ ಇರಲಿಲ್ಲ, ಯಾವುದೇ ವಿಜುವಲ್ ಆಗಿರಲಿ ಇದಂತ.
ಹೌದು ಹೌದು,
ಅದಕ್ಕೆ ನಮ್ಮ ಅಲ್ಲಿ ಒಬ್ಬ ಸ್ಟಾಫ್ ಇದ್ದಾರೆ, ಪ್ರಕಾಶ್ ಶೆಟ್ಟಿ ಅಂತ ಕಾರ್ಟೂನಿಸ್ಟ್. ಅವ್ರ ಕೈಯಲ್ಲಿ ಒಂದು ಕಾರ್ಟೂನ್ ಮಾಡಿದೆ. ಅಲ್ಲಿ ಬರ್ತಾ ಇರೋದು, ಹೊಡಿತಾ ಇರೋದು, ಇದಾಗೋದು, ಪ್ರತಿಯೊಂದನ್ನು ಒಂದು 5 6 6 ಕಾರ್ಟೂನ್ ಮಾಡಿದ್ವಿ.
ನಿಜ.
ಕಾರ್ಟೂನೇ ಜಸ್ಟ್ ನೋಡಿದರೆ ಹೇಗೆ ಅದು ಆ ಕಾಲದಲ್ಲಿ ಅದು ಆಯಿತು, ಆಕ್ಸಿಡೆಂಟ್ ಹೇಗೆ ಆಯಿತು, ಹೇಗೆ ಹೊಡೆತ ಬಿತ್ತು, ಕಲ್ಪನೆ ಬಂದ್ಬಿಡ್ತದೆ.
ಜನತೆಗೆ ಅದೊಂದು ಕಲ್ಪನೆ ಬಂದ್ಬಿಡುತ್ತೆ. ಹ್ಮ್
ಅದನ್ನು ಫ್ರಂಟ್ ಪೇಜ್ನಲ್ಲಿ ದೊಡ್ಡದಾಗಿ ಹಾಕಿದ್ವಿ. ಸೊ ಆ ಚಿತ್ರದೀಪ ಆ ಕಾರಣಕ್ಕೆ ಬೇರೆ ಬೇರೆ ವಿಶೇಷವಾಗಿ ನಾವು ಅಂಥದ್ದೆಲ್ಲ ಕೊಡೋ ಕಾರಣಕ್ಕೆ ಚಿತ್ರದೀಪ ನಂಬರ್ 1 ಸಿನಿಮಾ ಪತ್ರಿಕೆ ಆಗಿತ್ತು ಆಗ.
ಇದು ನಾವು ಮಾಡಿರೋದು. ಸೊ ಅದರಲ್ಲಿ ಬದುಕಿ ಬಂದ್ರಪ್ಪ ಅಮಿತಾಬ್. ಈಗ ಹೇಗಿದ್ದಾರೆ ನಾವು ನೋಡ್ತಾ ಇದ್ವಿ, ವಿಗ್ ಮಾತ್ರ ಬದಲಾಗ್ತಾ ಇರ್ತದೆ ಅಷ್ಟೇ, ವಯಸ್ಸಿಗೆ ತಕ್ಕ ಹಾಗೆ.
ಹೌದು.
ಅದು ವಿಗ್ಗಿನ ಮೇಲೆ ನಾವೊಂದು ಸ್ಟೋರಿ ಮಾಡಿದ್ದೀವಿ.
ಹೌದಾ?
ಅದಕ್ಕೆ ಆಗ ಒಂದು ವಿಗ್ ಹಾಕೊಳ್ಳಿಕ್ಕೆ 2 ಲಕ್ಷ ಖರ್ಚಾಗ್ತಾಯಿತ್ತು ಅಂತ ಅವರಿಗೆ.
2 ಲಕ್ಷ.
ಅದರಲ್ಲಿ ಒಬ್ಬ ಆರ್ಟಿಸ್ಟ್ ಇದ್ದರು, ಶ್ರೀಪಾದ್ ಆಚಾರ್ ಅಂತ. ಅವರು ಅದನ್ನು ಒಂದು ನಾಲ್ಕು ಸ್ಟೇಜ್ ಬೋಡ ಅಮಿತಾಬ್ ಬಚ್ಚನ್, ಇಲ್ಲಿ ಸ್ವಲ್ಪ ಒಂದು ವಿಗ್ ಇಟ್ಟಿರೋದು, ಎರಡನ್ನು ಇದು ಮಾಡಿ ಅದನ್ನು ಸೆಟ್ ಮಾಡಿ ನಾವು ಆರ್ಟಿಕಲ್ ಮಾಡಿದ್ವಿ. ಸೊ ಇದು ವಿಗ್ ವಿಚಾರ ಆಯಿತು. ಸೊ ಏಟಾಗಿ ಅವರು ಅಲ್ಲಿ ಹೋಗೋ ಕುತೂಹಲ ಇತ್ತು ತುಂಬ. ಇದು ನಮಗೆ ಟಿವಿಯಲ್ಲಿ ನೋಡೋ ಅವಕಾಶ ಆಗ ಕಮ್ಮಿ ಇತ್ತು. ಕುತೂಹಲ ಅಂದರೆ ಬಾಂಬೆ ಕರ್ಕೊಂಡು ಹೋದ್ರೆ, ಬ್ಯಾಂಗ್ಳೂರಲ್ಲಿ ಇಷ್ಟೆಲ್ಲ ಟ್ರೀಟ್ಮೆಂಟ್ ವ್ಯವಸ್ಥೆ ಇರುವಾಗ, ಆಸ್ಪತ್ರೆ ಇರುವಾಗ ಯಾಕೆ ಬಾಂಬೆಗೆ ಕರ್ಕೊಂಡು ಹೋಗೋದು ಅಂತ.
ನಿಜ ನಿಜ.
ಬಟ್ ಓಕೆ, ಅಲ್ಲಿ ಹೋಗಿ ಅಡ್ಜಸ್ಟ್ ಆಯಿತು. ಇಲ್ಲಿ ಸಾಯಲಿಲ್ಲ ಅಮಿತಾಬ್, ಜೀವಂತ ಇನ್ನೂ ನಾವು ಲೆಜೆಂಡ್ ಅಂತ ನೋಡ್ತಾ ಇದ್ದೀವಿ. ಇಲ್ಲಿ ರವಿಯನ್ನು ನಾನು ನೋಡಿದ್ದೀನಿ.
ಹೌದು,
ಸೊ ಸಾವು ನೋವಾಗಿದೆ, ಸಾವಾಗಿಲ್ಲ. ಕಾಲು ಮುರ್ಕೊಂಡಿದ್ದೇನೆ, ಅದು ಸರಿ ಹೋಯಿತು. ಇವನು ಮೂಗಿನಲ್ಲಿ ಮೂಗು ಹೊಡೆದ್ಬಿಟ್ಟು ಬ್ಲಡ್ ಬಂದ್ಬಿಡ್ತಂತೆ. ಈಗ ಬಿದ್ದರೆ, ನೆಲಕ್ಕೆ ಬಿದ್ದರೆ ಏನಾಗೋದು? ಅಷ್ಟು ಎತ್ತರದಿಂದ, 80 ಅಡಿ ಎತ್ತರದಿಂದ ಬೀಳೋದಂದರೆ ಹುಡುಗಾಟನ.
ಖಂಡಿತ. ಹೌದು ಹೌದು. ಅದು ಡಬಲ್ ಡೆಕ್ಕರ್ bus.
ಹೌದೌದು, ಅವರೇ ಉತ್ಸಾಹ ಜನ ನೋಡಿ, ಇವರ ಮುಂದೆ ನಾನೇನೋ ಮಾಡಬೇಕು ಅಂತ. ಅದು
Ganesh sir, lockup death ಸಿನಿಮಾದ ತಾರಾಗಣದಲ್ಲಿ ದೇವರಾಜ್ ಅವ್ರು ನೋಡಕ್ ಸಿಗ್ತಾರೆ.
S ಎಸ್ ಎಸ್
ದೇವರಾಜ್ ಅವರು ಪೊಲೀಸ್ ಡ್ರೆಸ್ಸಲ್ಲಿ, ಈಗಲೂ ನಮಗೆ ದೇವರಾಜ್ ಅಂದ ತಕ್ಷಣ ಆ ಒಂದು ಪೊಲೀಸ್ ಡ್ರೆಸ್ಸಲ್ಲಿ ನೆನಪಾಗ್ತಾರೆ. ಆದರೆ ಇದರಲ್ಲಿ ಪೊಲೀಸ್ ಅವ್ರನ್ನ ಎದುರಾಕೊಂಡಂಥ ಒಂದು ಕ್ಯಾರೆಕ್ಟ್ರು ಲಾಕಪ್ ಡೆತ್ತಲ್ಲಿ.
ಹಾಂ ಹೌದು.
ಸೊ ದೇವರಾಜ್ ಅವ್ರ ಬಗ್ಗೆ ಹೇಳೋದಾದ್ರೆ ಸರ್?
ದೇವರಾಜ ಸಾಮಾನ್ಯವಾಗಿ ಯಾವುದೇ ನಾಯಕ ನಟರು ತುಂಬ ತುಂಬ ಜನ ನಮ್ಮಲ್ಲಿ ಯಾರು ಆ್ಯಕ್ಟ್ ಮಾಡಿ ಫಸ್ಟ್ ಫಿಲ್ಮ್ ರಿಲೀಸ್ ಆಗಿರಲ್ಲ.
ಹೌದು, ಸುಮಾರು ಜನ.
ದೇವರಾಜ್ ಫಿಲ್ಮು ಕಂಟಿನ್ಯೂಸ್ 3 ಸಿನಿಮಾ ರಿಲೀಸ್ ಆಗಿಲ್ಲ.
ಓ
ಆ್ಯಕ್ಟ್ ಮಾಡಿದ್ದಾರೆ, ಭಾರಿ ಭರವಸೆ ಇಟ್ಟು ಭಾರಿ ಆಸೆ ಇಟ್ಟು ಮಾಡಿದ ಸಿನಿಮಾ. ಫಸ್ಟ್ ಫಿಲ್ಮ್ ತ್ರಿಶೂಲ, ಅದು ರಿಲೀಸ್ ಆಗಿಲ್ಲ. ದೇವರಾಜು ಆಯಿತು ನನ್ನ ಕೆರಿಯರ್ ಮುಗೀತು ಅಂತ ಯೋಚನೆ ಮಾಡ್ತಾ ಇದ್ದಾಗಲೇ ನೀವು ಹೇಳಿದಾಗೆ ಆಮೇಲೆ ಪೊಲೀಸೇ ಆಗಿಬಿಟ್ರು. ದೇವರಾಜ್ ಇದ್ರೇ ಅದು ಪೊಲೀಸ್ ಪಾತ್ರಕ್ಕೆ ಒಂದು ಹೆವಿ ಇದು ಬಂದು ಬರ್ತದೆ, ಒಂದು ವೆಯ್ಟ್ ಬಂದು ಬರ್ತದೆ ಅಂತೇಳಿ ಅಂತ. ಸೊ ಈ ಸಿನಿಮಾ ಈ ಆಯ್ಕೆ ಮಾಡಿಕೊಂಡಾಗ ಓಂ ಪ್ರಕಾಶ್ ರಾವ್ ದೃಷ್ಟಿಯಲ್ಲಿ ಇದ್ದಿದ್ದೇ ಅದು, ದೇವರಾಜ್ ಮಾಡಿದರೆ ಮಾತ್ರ ಅದು ಕ್ಲಿಕ್ ಆಗುತ್ತೆ ಅಂತೇಳಿ ದೇವರಾಜನ ಆಯ್ಕೆ ಮಾಡಿಕೊಂಡ್ರು. ದೇವರಾಜ ಬಗ್ಗೆ ಹೇಳಬೇಕು ಅಂತಿದ್ದರೆ ನಾವು ಗೆಳೆಯರಂತ ಹೇಳಿದ್ವಿ. ದೇವರಾಜು ಗಣೇಶ್ ಅಂತ ಅವರು ಕರೆಯಲ್ಲ, ಗೆಳೆಯರೇ ಹೇಗಿದ್ರಿ ಈಗ, ಅಲ್ಲಿಂದ ಕೆಂಡದ ಮಳೆಯಿಂದ ನಮ್ಮದು ಸ್ನೇಹ ಸ್ಟಾರ್ಟ್.
ಹ್ಞೂ
ಗೌರಿ ಶಂಕರ್ ಸಿನಿಮಾ, ಹೇಗಿದ್ದೀರಿ ಗೆಳೆಯರೇ ಅಂತೆಲ್ಲ ಮಾತಾಡೋದು. ಅವರ ಮಗ ಇಬ್ಬರು ಸ್ಟಾರ್ ಆಗಿಬಿಟ್ಟಿದ್ದಾರೆ ಈಗ, ಪ್ರಜ್ವಲ್ ದೇವರಾಜು ಪ್ರಣಮ್ ಬಂದಿದ್ದಾರೆ.
ಹೌದು, ಪ್ರಜ್ವಲ್ ದೇವರಾಜು, ಪ್ರಣಮ್ ಅವರು ಇಂಡಸ್ಟ್ರಿಗೆ ಬರ್ತೀನಿ ಅಂತ ಹೇಳ್ತೀವಿ.
ಅದು ದೇವರಾಜ ಎಸ್ ಹೃದಯವಂತ ಮನುಷ್ಯ, ಎಲ್ಲೂ ಯಾವ ಕಾಂಟ್ರವರ್ಸಿಗೂ ಸಿಗದಿರುವಂಥ ಮನುಷ್ಯ. ಇವತ್ತಿಗೂ ಹೋದರೆ ಅದರ ಆತಿಥ್ಯ ಅದ್ಭುತ ಆತಿಥ್ಯ. ಮನೇಲಿ ತುಂಬ ಚಂದದ ಮನೆ ಕಟ್ಟಿದ್ದಾರೆ. ಲವ್ ಮ್ಯಾರೇಜ್ ಅವ್ರದ್ದು, ಚಂದ್ರಕಲಾ ಅಂತೇಳಿ. ಆರಾಮಾಗಿದ್ದಾರೆ. ಸಿನಿಮಾ ಅಲ್ಲಿ ಇಲ್ಲಿ ಸಿನಿಮಾದಲ್ಲಿ ಮಾಡ್ತಾರೆ ಅವಕಾಶ ಸಿಕ್ಕಿದಾಗ. ನಾವೀಗ ರಾಮಕೃಷ್ಣನ ಬಗ್ಗೆ ಮಾತಾಡಿದ್ವಲ್ಲ, ಆ ಸಿನಿಮಾದಲ್ಲಿ ಬಬ್ರುವಾಹನದ ಮೂಲಕ ಕೃಷ್ಣ ಆದಂತೆ ದೇವರಾಜ ಇದು ರಾಜ,
ಹೌದು ಹೌದು ಹೌದು, <laughs> ನಿಜ.
ಚಿತ್ರರಂಗಕ್ಕೆ ದೇವರಾಜ ಅಂತೇಳಿ ಅಂಥ ಕ್ಯಾರೆಕ್ಟರ್ಗಳನ್ನು ಆಯ್ಕೆ ಮಾಡಿಕೊಂಡು ತುಂಬ ಜಾಗ್ರತೆಯಿಂದ ಹೆಜ್ಜೆ ಇಡ್ತಾ ಹೋಗ್ತಿರುವ ಮನುಷ್ಯ. ಒಂದು ಹಂತಕ್ಕೆ ಎಸ್ ಬಂದರೂ ಬರದಿದ್ದರೂ ಅವ್ರಿಗೇನು ಇದಿಲ್ಲ, ಈಗ ಬೇಜಾರು ಅಂತಿಲ್ಲ. ಒಂದರ ಆಯ್ಕೆ ಕತೆ ಅವರಿಗೆ ಮುಖ್ಯ ಆಗಿರ್ತದೆ.
ಹೌದು.
ಇದು ತುಂಬ ಇಷ್ಟ ಆಯಿತು. ಆದರೆ ನಾಯಕ ಪಾತ್ರ ಮಾಡಿದ್ದಾರೆ ಇದರಲ್ಲಿ.
ಅಮ್ಮ ಪಕ್ಕದಲ್ಲೇ ಇದ್ರು, ಅದಕ್ಕೆ ನಾವು.
ಏನೋ ಅಮ್ಮ ಸೀಮ್ಗಿಲ್ದಿರೋ ಅಮ್ಮ, ಏನ್ ನಮ್ಗೆ ಯಾರಿಗೂ ಅಮ್ಮಂದ್ರೆ ಇಲ್ವಾ? ಅಮ್ಮನ್ ಕಂಡ್ರೆ ಅಷ್ಟೊಂದು ಎದುರ್ಕೆ ಇರೋರು ಇಲ್ಲಿಗೆ ಯಾಕೆ ಬಂದ್ರಿ? ಒಳಗೋಗಿ ಪಿಸ್ ಹೊಡೆದು ಪಾಚ್ಕ ಹೋಗ್ರಿ. ಅಮ್ಮ ಅಂತೆ ಅಮ್ಮ.
ಓಕೆ ಸರ್, ಈಗ ಲಾಕಪ್ ಡೆತ್ ಅಂದಾಕ್ಷಣ ದೇವರಾಜ್ ಅವ್ರ ಜೊತೆಗೆ ನಮಗೆ ಸಾಯಿ ಕುಮಾರ್ ಅವರು ಕೂಡ ನೆನಪಾಗ್ತಾರೆ. ಎಸ್ಪೆಷಲಿ ಸಾಯಿ ಕುಮಾರ್ ಅವರ ಆ ಡೈಲಾಗ್ ಡೆಲಿವರಿ ಇದೆಯಲ್ಲ, ಅದಕ್ಕೆ ಫ್ಯಾನ್ ಆಗದೇ ಇರೋರೇ ಇಲ್ಲ. ಅವ್ರು ಮಾತಾಡೋ ರೀತಿ ಅದು ಹೇಗಿರುತ್ತೆ, ಆ ಸಂಭಾಷಣೆ ಹಾಗೇನೆ ಸ್ಕ್ರೀನ್ ಮೇಲೆ ಒಂದು ಪ್ರೆಸೆನ್ಸ್ ಇದ್ದೇ ಇರುತ್ತೆ ಅವ್ರದ್ದು. ಸರ್, ಸಾಯಿ ಕುಮಾರ್ ಅವ್ರ ಬಗ್ಗೆ ಹೇಳೋದಾದರೆ?
ಸಾಯಿ ಕುಮಾರ್ ಅಷ್ಟೇ, ಅವರು ಡಬ್ಬಿಂಗ್ ಆರ್ಟಿಸ್ಟ್ ಆಗಿದ್ದವರು, ಎಲ್ರಿಗೂ ಗೊತ್ತಿರುವ ಹಾಗೆ ತೆಲುಗಿನಲ್ಲಿ.
ಹೌದು,
ಅದು ಹೆಂಗೆ ಅಣ್ಣ ತಮ್ಮ ಇಲ್ಲಿ ಬಂದು ಅವಕಾಶಗಳನ್ನು ಬಾಚಿಕೊಂಡ್ರು ದೋಚಿಕೊಂಡ್ರು ಹೇಗೋ ಗೊತ್ತಿಲ್ಲ. ಇನ್ನೊಂದು ಪೊಲೀಸ್ ಅಂತ ಹೇಳಿದ್ರೆ ಸಾಯಿ ಕುಮಾರೇ ಅಲ್ಟಿಮೇಟ್.
ಸಾಯಿ ಕುಮಾರ್.
ಅದು ಹೋಗುವ ನಮಗೆ ಈಗ ಆ ಹಳೆ ಸಿನಿಮಾಗಳೆಲ್ಲ ನೋಡಿದರೆ ನಾಟಕೀಯವಾಗಿ ಕಾಣುತ್ತೆ, ಬಟ್ ಆಗ ತುಂಬ ರೋಷದಲ್ಲಿದ್ದಂಥ ಜೋಶಿನಲ್ಲಿರುವಂಥ ಆ ಸಿನಿಮಾಗಳದೆಲ್ಲ ಎಲ್ಲ ಖುಷಿಪಟ್ಟ ಸಿನಿಮಾಗಳು.
ಹೌದು,
ಇವತ್ತು ಯಾವುದೋ ಒಂದು ಸಂದರ್ಭದಲ್ಲಿ ನೋಡಿದೆ, ಅಣ್ಣ ತಮ್ಮಂದಿರು ಅವರಿಬ್ಬರು ಒಂದು ಸ್ಟೇಜಲ್ಲಿ ನಿಂತ್ಕೊಂಡು ಈ ಅಣ್ಣನಿಗೆ ತಮ್ಮ ಡಬ್ ಮಾಡೋದು,
ಸಾಯಿ ಕುಮಾರ್ ಅವ್ರಿಗೆ ರವಿಶಂಕರ್ ಅವರು.
ಹೌದೌದು, ರವಿಶಂಕರ್ ಡಬ್ ಮಾಡೋದು, ಅದು ಎಷ್ಟು ಅಚ್ಚುಕಟ್ಟಾಗಿತ್ತು ಅಂದರೆ ಭಾರಿ ಬ್ಯೂಟಿಫುಲ್ ಆಗಿತ್ತು, ತುಂಬ ಚೆನ್ನಾಗಿತ್ತು.
ಹಾಂ,
ಸೊ ಡಬ್ಬಿಂಗ್ ಆರ್ಟಿಸ್ಟ್ ಆಗಿದ್ದವರು ಕನ್ನಡ ಸ್ವೀಕರಿಸಿದರು.
ಹೌದು,
ಅದು ಎಲ್ಲೇ ಹೋದರೂ ಕೂಡ ಇಲ್ಲೊಂದು ಮನೆ ಮಾಡಿದ್ದಾರೆ. ಮನೆ ಮಾಡುವಾಗ ನಮ್ಮನ್ನು ಕರೆದಿದ್ದಾರೆ, ನಾನು ಕರ್ನಾಟಕದವನು, ನಾನು ಕನ್ನಡದವನು ಅಂತೇಳಿ ಖುಷಿಯಲ್ಲಿ.
ನಿಜ.
ಒಟ್ಟು ಟೋಟಲಿ ಅವ್ರ ಫ್ಯಾಮಿಲಿನೇ ಸಿನಿಮಾ ಫ್ಯಾಮಿಲಿ. ಅಪ್ಪ, ಅಮ್ಮ, ಅವರು, ಆಮೇಲೆ ಇನ್ನೊಬ್ಬ ಸಣ್ಣ ಒಬ್ಬ ಇದ್ದಾನೆ, ಅವನು ಡೈರೆಕ್ಟರ್ ಆಗಿದ್ದಾನೆ, ಆ ಥರ ಹೆಸರು ಮರ್ತುಬಿಟ್ಟೆ, ಅಯ್ಯಪ್ಪ.
ಅಯ್ಯಪ್ಪ ಅಯ್ಯಪ್ಪ ಅವರು ಆ್ಯಕ್ಚುಲಿ ಹಾಂ ಅವರು ಕೂಡ ಆರ್ಟಿಸ್ಟ್ ಆಗೇ ಇದ್ದರು, ಸುಮಾರು ಸಿನಿಮಾಗಳಲ್ಲೂ ಕಾಣಿಸ್ಕೊಂಡಿದ್ದಾರೆ.
ಅಯ್ಯಪ್ಪ, ಹಾಂ ಹೌದೌದು, ಅದು ಮಾಡಿದ್ದಾರೆ ಅವರು. ದಾಡಿ ಅದು ಕಾಣೋದು ಗೊತ್ತಾಗುತ್ತೆ.
ನಿಜ, ನಮ್ಮ KGF ಅಲ್ಲೇ ಕಾಣಿಸ್ಕೊಂಡಿರ್ತಾರಲ್ಲ.
KGF LS.
ಅಮ್ಮಿ,
ಏಯ್, ಯಾಕೋ ಬಡ್ಕೋತೀಯ?
ಸಾಯೋ ಕಾಲದಲ್ಲೂ ನಿಮ್ಮ ಮಾವನಿಗೆ 100 ವರ್ಷ ಆಯ್ಸು ಕಣಮ್ಮ.
ಟೀಕೆ, ಇನ್ನೊಂದ್ಸಲ ಮಾವಾಗೆ ಒಂದ ಈ ನಟ್ಟು ಬೋಲ್ಟ್ ನಿನ್ ಬಾಯಿಗೆ ಹಾಕಿ ಟೈಟ್ ಮಾಡ್ಬಿಡ್ತೀನಿ ಮಗನ.
Thank you.
Thank you.
ಅಪ್ಪ.
ಸೊ ಅದು ಒಂದು ಕಲಾವಿದರ ಕುಟುಂಬ ಅದು.
ಸ್ಟಾರ್ ಸ್ಟಡೆಡ್ ಫ್ಯಾಮಿಲಿ ಅಂತ ಕರಿತೀವಲ್ಲ ಸರ್.
ಎಸ್ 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 ಎಸ್
ಹಾಗೇನೆ ಸಾಯಿ ಕುಮಾರ್ ಅವ್ರದ್ದು ಒಂದು ಮಾತು ಹೇಳಬೇಕು ಅಂದ್ರೆ ನನಗೆ ನೆನಪಾಗುವಂಥದ್ದು, ಅವರು ಯಾವುದೇ ಒಂದು ಫಂಕ್ಷನ್ಗೆ ಹೋದ್ರೂ ಅದನ್ನ ಹೇಳ್ತಾರೆ, ನಾನು ಹುಟ್ಟಿ ಬಂದಿದ್ದು ನನ್ನ ತಾಯ್ನಾಡು ತೆಲುಗು ಆಗಿರ್ಬೋದು, ಆಂಧ್ರ ಪ್ರದೇಶ ಆಗಿರ್ಬೋದು, ಆದರೆ ನನಗೆ ಊಟ ಕೊಟ್ಟಿದ್ದು, ಅನ್ನ ಕೊಟ್ಟಿದ್ದು ಮಾತೃಭಾಷೆ ಕನ್ನಡ ಅಂತ ಕರೀತಾರೆ ಅವರು.
ಹೌದು ಹೌದು.
ಸೊ ನನ್ನ ತೆಲುಗು ಎಷ್ಟು ಇಂಪಾರ್ಟೆಂಟು ಮುಖ್ಯನೋ ಕನ್ನಡ ಕೂಡ ಅಷ್ಟೇ ಮುಖ್ಯ ಅಂತ ಹೇಳ್ತಾರೆ ಅವರು, ಸಾಯಿ ಕುಮಾರ್ ಅವರು. ಸರ್, ಹಾಗೇನೆ ಈ ಸಿನಿಮಾದಲ್ಲಿ ಸಾಯಿ ಕುಮಾರ್ ಅವ್ರ ಜೊತೆ ಒಂದು ಚಿಕ್ಕ ಚಿಕ್ಕ ಕ್ಯಾರೆಕ್ಟರ್ಗಳಲ್ಲಿ ಪ್ರಕಾಶ್ ರಾಜ್ ಕೂಡ ಕಾಣಿಸ್ಕೊಳ್ತಾರೆ. ಸೊ ಪ್ರಕಾಶ್ ರಾಜ್ ಅವ್ರ ಬಗ್ಗೆ ಹೇಳಬೇಕು ಅಂದರೆ ಚಿಕ್ಕದಾಗಿ.
ಪ್ರಕಾಶ್ ರಾಜ್ ಅದೊಂದು ಪೆಕ್ಯುಲಿಯರ್ ಕ್ಯಾರೆಕ್ಟರ್, ತುಂಬ ಇಂಟ್ರೆಸ್ಟ್ ನಮಗೆ. ಈಗಿಂದಲ್ಲ, ಆ ಕಾಲದಿಂದಲೇ ಪ್ರಕಾಶ್ ರಾಜ್ ಅಂತಲ್ಲ, ನಮಗೆ ರೈ, ಮಂಗಳೂರಿನ ಹುಡುಗ ಅಂತೇಳಿ ಬೆಳೆದ ರೀತಿಯೇ ಅದ್ಭುತ ಅದೆಲ್ಲ.
ಪ್ರಕಾಶ್ ರೈ. ಹೌದು.
ಆಗ ಪಾತ್ರಕ್ಕಾಗಿ ಕಾಯ್ತಾಯಿದ್ವಿ. ಇಲ್ಲಿ ರವೀಂದ್ರ ಕಲಾಕ್ಷೇತ್ರದ ಮೆಟ್ಲಿದೆ ಅಲ್ವಾ, ಅಲ್ಲಿ ಕೂತ್ಕೊಂಡು ಕಡಲೆಕಾಯಿ ಬೀಜ ತಿಂತಾಯಿದ್ವಲ್ಲ ಆ ಕಾಲದಲ್ಲಿ.
ಹ್ಞೂ,
ಅಂಥ ಹುಡುಗ ನಾಟಕ ಆಡ್ತಾಯಿದ್ರು. ನಾಟಕದ ಮೇಲೆ ಭಾರಿ ಆಸಕ್ತಿ. ನಮ್ಮ ಬಿ ಸುರೇಶ್, ವಿಜಯಮ್ಮ ಇವರೆಲ್ಲ ತುಂಬ ಪರಮಾಪ್ತರು ಅವರು. ಎಲ್ಲಂದರೆ ಎಲ್ಲಿ ಈಗ ಅಂದರೆ ದೊಡ್ಡ ಸ್ಟಾರ್, ದೊಡ್ಡ ಸ್ಟಾರ್. ಆಮೇಲೆ ತುಂಬ ಕಾಂಟ್ರವರ್ಷಿಯಲ್ ಮೈ ಮೇಲೆ ಎಳ್ಕೊಂಡ್ಬಿಟ್ಟ ಸ್ಟಾರ್ ಅವರು. ಈಗಾಗಿಲ್ಲ. ಒಂದು ಸಲ ನಾವು ಹೀಗೆ ಕೂತ್ಕೊಂಡಿದ್ವಿ, ಮಾತಾಡ್ತಾ ಕೂತ್ಕೊಂಡಿರುವಾಗ ಏನು ತೆಲುಗಿನಲ್ಲಿ ಮಾಡ್ತಾ ಇಲ್ಲ ಅಂತೇಳಿ ಬ್ಯಾನ್ ಮಾಡಿಬಿಟ್ಟಿದ್ದಾರೆ ಗುರುಗಳೇ. ಬ್ಯಾನ್ ಯಾಕೆ ಬ್ಯಾನ್ ಮಾಡಿದ್ದಾರೆ? ಇಲ್ಲ, ನಾನು ಸ್ವಲ್ಪ ಜಾಸ್ತಿ ಮಾತಾಡ್ಬಿಟ್ಟೆ, ಸ್ವಲ್ಪ ಜಾಸ್ತಿ ಮಾತಾಡ್ತಾರೆ ಅವರು, ಮಾತಾಡೋ ಬ್ಯಾನ್ ಮಾಡಿದ್ರಂತೆ. ಮಾತಾಡದಿದ್ದರೂ ಬ್ಯಾನ್ ಮಾಡ್ತಾರೆ, ಮಾತಾಡಿದ್ರು ಬ್ಯಾನ್ ಮಾಡ್ತಾರೆ ಅಂತೇಳಿ. ಕೊನೆಗೆ ಏನಾಯ್ತು ಅಂದರೆ ಇವರನ್ನು ಅಲ್ಲಿ ನಾವು ಕೂತ್ಕೊಂಡಲ್ಲೇ ಫೋನ್ ಬಂತು ಹೈದ್ರಾಬಾದಿಂದ, ನೀವು ಸಿನಿಮಾಕ್ಕೆ ಬರಬೇಕು ಅಂತ ಬ್ಯಾನ್ ಕಿತ್ತಾಕಿದ್ದಾರೆ. ಇಷ್ಟೆಲ್ಲ ಆಗ್ತಾಯಿದೆ ಗುರುಗಳೇ, ಈ ಥರ ಬ್ಯಾನ್ ಮಾಡ್ತಾರೆ, ಅವರೇ ತೆಗಿತಾರೆ. ನಾನು ಅಲ್ಲಿ ಬ್ಯಾನ್ ಮಾಡಿದ್ರೆ ಇನ್ನೊಂದು ಭಾಷೆಯಲ್ಲಿ ಹೋಗ್ತೀನಿ, ಕನ್ನಡ ನನಗೆ ಇದ್ದೇ ಇದೆ ಅಂತೇಳಿ ಹೇಳುವಂಥ ಕ್ಯಾರೆಕ್ಟರ್ ಪ್ರಕಾಶ್ ರೈ.
ನಿಜ ಸರ್, ನಿಜ, ಹೌದು. ಸೊ ಅವ್ರ ಬಗ್ಗೆ ಎಷ್ಟೇ ಮಾತಾಡಿದ್ರು ಒಂಥರ ಕಮ್ಮಿ ಅಂತಲೇ ಅನ್ಸುತ್ತೆ ಸರ್.
ಆ ಪಾತ್ರ ಚಿಕ್ಕದಿರ್ಬೋದು, ಬಟ್ ಅವರ ಕ್ಯಾರೆಕ್ಟರ್ ಭಾರಿ ದೊಡ್ಡ ಕ್ಯಾರೆಕ್ಟರ್.
ಹೌದು, ನಿಜ, ಖಂಡಿತವಾಗ್ಲು ಸರ್. ಲಾಕ್ ಅಪ್ ಡೆತ್ ಈ ಸಿನಿಮಾ ಬಗ್ಗೆ ಬಹಳಷ್ಟು ಹೊಸ ವಿಷಯಗಳನ್ನ ತಿಳಿಸ್ಕೊಟ್ಟಿದ್ದೀರಾ ಸರ್, ಧನ್ಯವಾದಗಳು. ವೀಕ್ಷಕರೇ, ಲಾಕ್ ಅಪ್ ಡೆತ್ ಈ ಸಿನಿಮಾದ ಮುಂದುವರಿದ ಭಾಗ ಮತ್ತೊಮ್ಮೆ ನಾಳೆ ನಿಮ್ಮ ಮುಂದೆ ಬರಲಿದೆ ಅಂತ ಹೇಳ್ತಾ ನಿಮ್ಮನ್ನ ಮುಂದಿನ ಸಂಚಿಕೆಯಲ್ಲಿ ಮತ್ತೊಮ್ಮೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನೀವು ನೋಡ್ತಾ ಇರಿ ನಮ್ಮ NKRTVKannada, AnuAnuvinaliKannadathana. ನಮಸ್ಕಾರ.